ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು ಕೂಡಲ ಸಂಗಮದೇವ ಅಂತ ನಮ್ಮ ಬಸವಣ್ಣವರು ಬರೆದರ ಹಾಗೆ ಅಲ್ಲೊಂದು ಕಿಚ್ಚಿದೆ. ಅದು ಮನೆಯಲ್ಲೇ ಹುಟ್ಟಿದ ಕಿಚ್ಚು. ಅದು ನೆರೆಮನೆಯವರನ್ನ ಹೇಗೆ ಸುಡ್ತಾ ಇದೆ, ಈಗ ಒಡಲನ್ನ ಕೂಡ ಸುಡ್ತಾ ಇದೆ. ಗೆಳೆಯರೇ, ನಾನು ಏನ್ ಹೇಳ್ತಾ ಇದ್ದೀನಿ ಅನ್ನೋದು ನಿಮ್ಗೆ ಸ್ವಲ್ಪ ಅರ್ಥ ಆಗಿರ್ಬೇಕು ಅನ್ಕೊಂಡಿದ್ದೀನಿ. ಇಷ್ಟು ದಿನ ಏಷ್ಯಾ, ಯುರೋಪ್, ಅಮೆರಿಕ ಮುಂತಾದ ಕಡೆಗಳಲ್ಲಿ ಅನ್ಯ ಧರ್ಮೀಯರನ್ನ ಕೊಲ್ಲುವುದರ ಮೂಲಕ ಒಂದು ಜಾಗತಿಕ ಅಸಹನೆಗೆ ಕಾರಣವಾಗಿದ್ದ ಇಸ್ಲಾಮಿಕ್ ಉಗ್ರಗಾಮಿ ಗುಂಪುಗಳು ಈಗ ತಮ್ಮವರನ್ನೇ ಬಲಿ ತೆಗೆದುಕೊಳ್ತವೆ. ಮತದ ಕಾರಣಕ್ಕೆ ಕೂಡ ಭಯೋತ್ಪಾದನೆಯನ್ನ ಬೆಂಬಲಿಸೋದಕ್ಕೆ ಹೋಗಬಾರ್ದು ಅನ್ನೋ ಸತ್ಯವನ್ನ ಅವರಿಗೆ ಅರ್ಥ ಮಾಡಿಸುವ ಪ್ರಯತ್ನವೊಂದನ್ನ ಉಗ್ರಗಾಮಿಗಳೇ ಅಲ್ಲಿ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಈಗಲ್ಲಿ ಶುದ್ಧೀಕರಣದ ಹೆಸರಲ್ಲಿ ಶುರುವಾಗಿರುವ ಇಸ್ಲಾಮಿಕ್ ಭಯೋತ್ಪಾದನೆ ಹತ್ತಾರು ಜೀವಗಳನ್ನ ಅತ್ಯಂತ ಬರ್ಬರವಾಗಿ ಬಲಿ ತೆಗೆದುಕೊಂಡಿವೆ. ಇಷ್ಟು ದಿನ ನೆರೆಹೊರೆಯನ್ನ ಸುಡ್ತಾ ಇದ್ದ ಕಿಚ್ಚು ಈಗ ಒಡಲಿಗೆ ಬೀಳ್ತಾ ಇದೆ. ಹಾಗಾದ್ರೆ ಏನಿದು ಘಟನೆ, ಇಷ್ಟಕ್ಕೂ ಅಲ್ಲಿ ನಡೆದಿರೋದಾದ್ರೂ ಏನು ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಾವಿಲ್ಲಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದು ಮಂಗಳವಾರ ಬೆಳಗಿನ ಜಾವ ನಾಲ್ಕು ಗಂಟೆ. ಆ ಮಸೀದಿಯಲ್ಲಿ ಸುಮಾರು ನೂರಾರು ಜನ ಮೊದಲ ಪ್ರಾರ್ಥನೆಗಾಗಿ ಜಮಾಯಿಸಿದ್ರು. ಆ ಸಂದರ್ಭದಲ್ಲಿ ಅಲ್ಲಿಗೊಂದಷ್ಟು ಮುಸುಕುಧಾರಿಗಳು ಬಂದ್ರು. ಬಂದು ಕೂಡಲೇ ಅಲ್ಲಿದ್ದವರ ಮೇಲೆ ಏಕಾಏಕಿ ಗುಂಡಿನ ಮಳೆಯನ್ನ ಸುರಿಸೋದಕ್ಕೆ ನಿಂತರು. ಅಲ್ಲಿದ್ದವರೆಲ್ಲ ಪ್ರಾರ್ಥನೆಗೆ ಅಂತಲೇ ಬಂದವರು ಕಲ್ಮಾ ಶಹಾದತ್ ಹೇಳೋದಕ್ಕೆ ಸಿದ್ಧರಾಗಿ ನಿಂತಿದ್ರು. ಅಂತವರ ಮೇಲೆ ಗುಂಡಿನ ದಾಳಿಯನ್ನ ಮಾಡಿದ್ರು. ಇಪ್ಪತ್ತೇಳಕ್ಕೂ ಹೆಚ್ಚು ಮಂದಿಯಲ್ಲಿ ಸಾವಿಗೀಡಾದ್ರು. ಮತ್ತಷ್ಟು ಮಂದಿ ತೀವ್ರವಾಗಿ ಕೂಡ ಗಾಯಗೊಂಡ್ರು. ಹೀಗೆ ಪ್ರಾರ್ಥನೆಗೆ ಬಂದವರನ್ನ ಸೀದಾ ದೇವರ ಹತ್ತಿರಕ್ಕೆ ಕಳಿಸಿಕೊಟ್ಟ ಉಗ್ರರು ಅಲ್ಲಿಂದ ನೇರವಾಗಿ ಊರೊಳಗೆ ಹೋಗ್ತಾರೆ. ಅಲ್ಲಿನ ಮನೆಗಳಿಗೆ ನುಗ್ತಾರೆ. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಆನಂತರ ಅವರ ಮಕ್ಕಳ ಸಮೇತ ಅವರನ್ನು ಅದೇ ಮನೆಯಲ್ಲಿ ಕೂಡು ಹಾಕಿ ಮನೆಗಳಿಗೆ ಬೆಂಕಿಯನ್ನು ಹಚ್ತಾರೆ. ಹೀಗೆ ಪೈಶಾಚಿಕ ಕೃತ್ಯ ಮೆರೆದ ಅವರು ದೇವರೇ, ನಮ್ಮ ದೇವರೇ ಗ್ರೇಟ್, ನಮ್ಮ ದೇವರೇ ಗ್ರೇಟ್ ಅಂತ ಘೋಷಣೆಗಳನ್ನು ಕೂಗ್ತಾ ಅಲ್ಲಿಂದ ಹೊರಟು ಹೋಗ್ತಾರೆ. ಅವ್ರ ದೇವರು ಅವರಿಗೆ ಗ್ರೇಟ್ ಆದ್ರೆ ಇರ್ಲಿ, ಆದ್ರೆ ಸತ್ತವರು ಕೂಡ ಅದೇ ದೇವರು ಗ್ರೇಟ್ ಅಂತಲವೇ ಹೇಳಿದ್ದು. ಮತ್ತವರನ್ನ ಇಷ್ಟು ಬರ್ಬರವಾಗಿ ಕೊಂದಿದ್ದು ಯಾಕೆ? ಸ್ನೇಹಿತರೆ, ಇದೊಂದು ಪೈಶಾಚಿಕ ಕೃತ್ಯ ನಡೆದಿರೋದು ಆಫ್ರಿಕಾದ ನೈಜೀರಿಯಾದಲ್ಲಿ. ಅಯ್ಯೋ, ನೈಜೀರಿಯಾದಲ್ಲ, ನಾವೆಲ್ಲೋ ಇಲ್ಲೇ ಅನ್ಕೊಂಡ್ವಿ ಅಂತ ಉದಾಸೀನ ಮಾಡಬೇಡಿ. ಇವತ್ತು ಅಲ್ಲಾಗಿದ್ದು ನಾಳೆ ಇಲ್ಲಿ ಆಗೋದಿಲ್ಲ ಅಂತ ಏನಿಲ್ಲ. ಪಕ್ಕದ ಮನೆಯನ್ನ ಸುಟ್ಟ ಬೆಂಕಿ ಇವತ್ತಲ್ಲ ನಾಳೆ ನಮ್ಮ ಮನೆಗೂ ಹಬ್ಬುತ್ತೆ. ಇಲ್ಲೊಂದು ವಿಷಯ ಮತ್ತೊಮ್ಮೆ ಅರ್ಥ ಆಗ್ತದೆ. ಉಗ್ರರಿಗೆ ಕೊಲ್ಲೋದಕ್ಕೆ ಬೇರೆ ಮತದವರು ಸಿಗದೇ ಇದ್ರೆ ಅವರದ್ದೇ ಮತದಲ್ಲಿ ಭಿನ್ನಾಭಿಪ್ರಾಯ ಇರೋರ್ನ ಹುಡುಕಿ ಜಿಹಾದಿ ರಕ್ಕಸನಿಗೆ ರಕ್ತ ಬೇಕು, ಅದು ಯಾರದ್ದು ಅನ್ನೋದು ಮುಖ್ಯ ಅಲ್ಲ. ಸ್ನೇಹಿತರೆ, ಇಸ್ಲಾಂ ಅನ್ನೋದು ಇವತ್ತು ಇವತ್ತು ಜಗತ್ತಿನ ಎರಡನೇ ಅತಿ ದೊಡ್ಡ ಮತ. ಹಿಂದೂ, ಕ್ರೈಸ್ತ, ಮುಸಲ್ಮಾನ ಯಾರೇ ಇರಲಿ, ಮನುಷ್ಯ ಎಲ್ಲರನ್ನೂ ಯಾವತ್ತೂ ಸಮಾನವಾಗಿ ನೋಡೋದಿಲ್ಲ. ಪ್ರತಿಯೊಬ್ಬನಿಗೂ ಕೂಡ ಶ್ರೇಷ್ಠತೆಯ ಒಂದು ರೋಗ ಇದ್ದೇ ಇರುತ್ತೆ. ಆದ್ರೆ ಅದರ ಪ್ರದರ್ಶನ ರೀತಿ ಒಂದೊಂದು ಮತದಲ್ಲಿ ತುಂಬಾನೇ ಭಿನ್ನ. ನಮ್ಮಲ್ಲಿ ಅಸ್ಪೃಶ್ಯತೆಯಂತಹ ಅಸಹ್ಯಗಳು ಈಗ ಕೂಡ ಬಹುತೇಕ ಬಹುತೇಕ ಮರೆಯಾಗ್ತವೆ. ಆದ್ರೆ ಮಧ್ಯಪ್ರಾಚ್ಯದ ದೇಶಗಳಲ್ಲಿರುವ ಹಾಗೆ ನಾವು ಶ್ರೇಷ್ಠತೆಯ ರೋಗಕ್ಕೆ ಬಿದ್ದು ಒಬ್ಬರನ್ನೊಬ್ಬರು ಕೊಂದುಕೊಳ್ಳೋದಕ್ಕೆ ಹೋಗ್ತಾ ಇದ್ದೀವಿ.
ಸ್ನೇಹಿತರೆ, ನಿಮಗೆ ಇರಾನ್ ಸಂಘರ್ಷದ ಸಂದರ್ಭದಲ್ಲಿ ಇಸ್ಲಾಂ ಬಗ್ಗೆ ಮತ್ತು ಇಸ್ಲಾಮಿನ ಒಂದಷ್ಟು ಪಂಗಡಗಳ ಬಗ್ಗೆ ಹೇಳಿದ್ದೆ. ಅಲ್ಲಿ ಸುನ್ನಿ, ಸಿಯಾ, ಅಹಮದಿಯಾ ಹೀಗೆ ಹತ್ತಾರು ಪಂಥಗಳನ್ನ ಫಾಲೋ ಮಾಡುವ ಮುಸ್ಲಿಮರಿದ್ದಾರೆ. ಅವರಲ್ಲಿ ಮತ್ತೆ ಸಿದ್ಧಾಂತಗಳು, ಪಂಥಗಳು, ಉಪಪಂಗಡಗಳು ಬೇರೆ ಇದ್ದಾವೆ. ಇನ್ನು ಇದರಲ್ಲಿ ಸುನ್ನಿ ಮುಸ್ಲಿಮರ ಸಂಖ್ಯೆ ಜಾಗತಿಕವಾಗಿ ಹೆಚ್ಚಿದೆ. ಎರಡನೇ ಸ್ಥಾನದಲ್ಲಿ ಸಿಯಾಗಳಿದ್ದಾರೆ. ಸುನ್ನಿಗಳ ಶೇಕಡ ಎಂಬತ್ತರಿಂದ ಎಂಬತ್ತೆರಡು ಇದ್ರೆ ಸಿಯಾಗಳು ಹತ್ತರಿಂದ ಹದಿಮೂರು ಪರ್ಸೆಂಟ್ ಇದ್ದಾರೆ. ಉಳಿದ ಮುಸ್ಲಿಮರು ಮೈಕ್ರೋ ಮೈನಾರಿಟಿಗೆ ವರ್ಗಕ್ಕೆ ಬರ್ತಾರೆ. ಇನ್ನು ಇರಾನ್, ಇರಾಕ್ಗಳಲ್ಲಿ ಸಿಯಾಗಳ ಜನಸಂಖ್ಯೆ ಹೆಚ್ಚು. ಹಾಗೆ ಅರಬ್ ದೇಶಗಳಲ್ಲಿ ಮತ್ತು ಭಾರತ ಉಪಖಂಡಗಳಲ್ಲಿ ಇಲ್ಲೆಲ್ಲ ಸುನ್ನಿಗಳದ್ದೇ ಪ್ರಾಬಲ್ಯ. ಇಲ್ಲಿ ಸಿಯಾಗಳನ್ನ ಕಂಡ್ರೆ ಸುನ್ನಿಗಳಿಗೆ ಆಗೋದಿಲ್ಲ, ಹಾಗೆ ಸುನ್ನಿಗಳಿಗೆ ಅಹಮದಿಯರನ್ನ ಕಂಡ್ರೆ ಆಗೋದಿಲ್ಲ. ಆಲ್ವೈಟ್, ಹಾಗೆ ಡ್ರೂಸ್, ಕುರ್ದ್, ಟ್ರಕ್ ಹೀಗೆ ನಾನಾ ಜನಾಂಗಗಳು ಒಬ್ಬರನ್ನೊಬ್ಬರು ಹತ್ತಿರಕ್ಕೆ ಬಿಟ್ಕೊಳ್ಳೋದಿಲ್ಲ. ಸುನ್ನಿಗಳಲ್ಲೇ ಹನಾಫಿ, ಆಮೇಲೆ ಹಂಬಲಿ, ಮಾಲಿಕಿ, ಶಫಿ ಹೀಗೆ ಒಂದಷ್ಟು ಪಂಗಡಗಳು. ಅದರಲ್ಲಿ ಮತ್ತೆ ದಿಯೋಬಂದ, ಬರೆಯಲ್ವಿ ಅನ್ನೋ ಎರಡು ಪ್ರತ್ಯೇಕ ಪಂ ಪಂಥಗಳು. ಹಾಗೆ ಸಿಯಾಗಳಲ್ಲಿ ಕೂಡ ಸಾಕಷ್ಟು ಪಂಗಡಗಳು, ಪಂಥಗಳು ಇವೆ. ಇಲ್ಲಿ ಇಸ್ಲಾಂ ಮತಸ್ಥಾಪಕ ಮೊಹಮ್ಮದ್ ಪೈಗಂಬರ್ ಅವರ ಕಾಲ ನಂತರ ಖಲೀಫಾ ಯಾರಿಗೆ ಬೇಕು ಅನ್ನೋ ಕಾರಣಕ್ಕಾಗಿ ಶುರುವಾದ ಜಗಳ ಸುನ್ನಿ ಹಾಗೂ ಸಿಯಾ ಪಂಗಡಗಳ ಉಗಮಕ್ಕೆ ಕಾರಣವಾಯಿತು. ಪೈಗರ್ ಪೈಗಂಬರ್ ಅವರ ಅನುಯಾಯಿಗಳ ಪೈಕಿ ಪ್ರಮುಖರಾಗಿ ಪ್ರಮುಖರಾಗಿದ್ದ ಅಬೂಬಕರ್ ಅವರ ಹಿಂದೆ ಹೋದವರು ಸುನ್ನಿಗಳು ಅಂತ ಗುರುತಿಸಿಕೊಂಡ್ರೆ, ಪೈಗಂಬರ್ ಮೊಹಮ್ಮದ್ ಅವರ ಅವರ ಹಿಂದೆ ಹೋದವರು, ಅಲಿ ಅವರ ಹಿಂದೆ ಹೋದವರು ಸಿಯಾಗಳಾಗಿ ಗುರುತಿಸಿಕೊಂಡ್ರು. ಏಳನೇ ಶತಮಾನದಲ್ಲಿ ಶುರುವಾದ ಈ ದ್ವೇಷ ಇವತ್ತಿಗೂ ಕೂಡ ಮುಂದುವರೆದುಕೊಂಡು ಬರ್ತಾ ಇದೆ. ನೈಜೀರಿಯಾದಲ್ಲಿ ಆಗಿರೋದು ಕೂಡ ಅದೇ ಹಳೆ ದ್ವೇಷದ ಮುಂದುವರೆದ ಭಾಗ. ಇನ್ನು ಈ ಮಾರಣ ಹೋಮವನ್ನು ನಾವೇ ಮಾಡಿದ್ದು ಅಂತ ಇದುವರೆಗೂ ಕೂಡ ಯಾವ ಸಂಘಟನೆ ಹೇಳಿಕೊಂಡಿಲ್ಲ. ಆದ್ರೆ ಈ ಈ ಘಟನೆಯ ಹಿಂದೆ ಅಲ್ಲಿನ ಉಗ್ರ ಸಂಘಟನೆ ಬೋಕೋ ಹರಾಮ್ ಇದೆ ಅಂತ ನೈಜೀರಿಯಾದ ಕತ್ಸಿನ್ ಪ್ರಾಂತ್ಯದ ಕಮಿಷನರ್ ನಾಜಿ ಹೌಸ್ ಹೇಳ್ತಾ ಇದ್ದಾರೆ. ಇತ್ತೀಚೆಗೆ ಭದ್ರತಾ ಪಡೆಗಳು ಒಂದಷ್ಟು ಭಯೋತ್ಪಾದಕರನ್ನ ಹೊಡೆದು ಹಾಕಿದ್ದು ಅದೇ, ಅದಕ್ಕೆ ಪ್ರತಿಕಾರವಾಗಿ ಈ ದಾಳಿಯನ್ನು ಅವರು ನಡೆಸಿರುವ ಸಾಧ್ಯತೆ ಇದೆ ಅಂತ ಸದ್ಯಕ್ಕೆ ಸದ್ಯಕ್ಕೆ ನೈಜೀರಿಯಾದಲ್ಲಿ ಮಳೆಗಾಲ ಪ್ರಾರಂಭವಾಗಿದೆ. ಬೆಳೆಗಳು ಯಾಳೆತ್ತರಕ್ಕೆ ಬೆಳೆದಿವೆ. ಎತ್ತರಕ್ಕೆ ಬೆಳೆದ ಹೊಲಗಳಲ್ಲಿ ಯಾರಿಗೂ ಕೂಡ ಕಾಣದಂತೆ ಭಯೋತ್ಪಾದಕರು ನುಸುಳಿ ಬರೋದಕ್ಕೆ ಆಕಸ್ಮಿಕ ದಾಳಿಗಳನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಅವರ ಈ ರೀತಿ ಸರ್ಪ್ರೈಸ್ ಅಟ್ಯಾಕ್ ಭದ್ರತಾ ಪಡೆಗಳ ಸಾವಿಗೂ ಕೂಡ ಕಾರಣ ಆಗ್ತದೆ ಅಂತ ಕಮಿಷನರ್ ನಾಜಿ ಅವರು ತಿಳಿಸಿದ್ದಾರೆ. ಗೆಳೆಯರೆ, ಈ ಬೋಕೋ ಹರಾಮ್ ಅನ್ನೋದು ನೈಜೀರಿಯಾದಲ್ಲಿ ಬಲವಾಗಿ ಬೇರು ಬಿಟ್ಟ ಉಗ್ರ ಸಂಘಟನೆ. ಅವರ ಕಾರಣದಿಂದಾಗಿ ಇಲ್ಲಿವರೆಗೆ ನೈಜೀರಿಯಾ ಭಾಗದಲ್ಲಿ ಸುಮಾರು ಎರಡು ಮಿಲಿಯನ್ಗೂ ಅಧಿಕ ಮಂದಿ ತಮ್ಮ ಊರುಗಳನ್ನು ಖಾಲಿ ಮಾಡಿಕೊಂಡು ಹೋಗಿದ್ದಾರೆ. ಲಕ್ಷಾಂತರ ಮಂದಿಯನ್ನು ಈ ಉಗ್ರರು ಕೊಂದು ಹಾಕಿದ್ದಾರೆ. ನೈಜೀರಿಯಾ ಮೂಲದ ಈ ಉಗ್ರ ಸಂಘಟನೆ ನೈಜರ್, ಚಾಡ್, ಕ್ಯಾಮರೂನ್ ಹಾಗೂ ಮಾಲಿಯಲ್ಲಿ ಕೂಡ ತನ್ನ ಬೇರುಗಳನ್ನು ಬಿಟ್ಟಿದೆ. ಒಂದು ಕಾಲಕ್ಕೆ ಇದು ಐಸಿಸ್ ಜೊತೆ ಗುರುತಿಸಿಕೊಂಡಿತ್ತು, ಈಗ ಅವರಿಂದ ಬೇರೆಯಾಗಿದೆ. ಆದ್ರೆ ಅಷ್ಟೇ ಭಯಾನಕವಾಗಿ ತನ್ನ ಕದಂಬ ಬಾಹುಗಳನ್ನ ಚಾಚುತ್ತಾ ಹೋಗ್ತಾ ಇದೆ. ಇನ್ನು ಈ ಸಂಘಟನೆಯ ಮೊದಲ ಗುರಿ ಏನು ಅಂತ ಗೊತ್ತಾ? ಇದು ನೈಜೀರಿಯಾನ ಪ್ಯೂರಿಫೈ ಮಾಡುತ್ತಂತೆ. ಅಂದ್ರೆ ಮತೀಯ ಶುದ್ಧೀಕರಣ. ಹಾಗಂತ ಇವರು ನೈಜೀರಿಯಾದಲ್ಲಿರುವ ಕ್ರಿಸ್ತರ ಮೇಲೆ ಬೀಳ್ತಾ ಇಲ್ಲ, ಬದಲಾಗಿ ಅಲ್ಲಿನ ಸಿಯಾಗಳನ್ನ ಸಂಪೂರ್ಣವಾಗಿ ನಾಶ ಮಾಡುವ ಮೂಲಕ ಇಸ್ಲಾಮಲ್ಲೇ ಮೊದಲ ಶುದ್ಧೀಕರಣವನ್ನ ಮಾಡುವ ಗುರಿಯನ್ನ ಹೊಂದಿದ್ದಾರೆ. ಈ ಸಂಘರ್ಷವನ್ನು ಅವರು ಎರಡ್ ಸಾವಿರದ ಒಂಬತ್ತರಲ್ಲಿ ಪ್ರಾರಂಭ ಮಾಡಿದ್ರು. ಅಲ್ಲಿಂದ ಇಲ್ಲಿವರೆಗೆ ಈ ಉಗ್ರರು ಬೇರೆ ಬೇರೆ ದಾಳಿಗಳಲ್ಲಿ ಸುಮಾರು ಮೂರು ಲಕ್ಷ ಮಂದಿಯನ್ನ ಬಲಿ ಪಡೆದುಕೊಂಡಿದ್ದಾರೆ ಅನ್ನೋ ಮಾಹಿತಿ ನೈಜೀರಿಯಾ ಕೊಡ್ತಾ ಇದೆ. ಇನ್ನು ಇವರ ಬಲಿ ಪಡೆದಿರುವ ಬಹುತೇಕರು ಕೂಡ ಮುಸ್ಲಿಮರೇ ಆಗಿದ್ದಾರೆ ಅನ್ನೋದು ಇಲ್ಲಿ ಗಮನಿಸಬೇಕಾದ ಅಂಶ. ಇನ್ನು ಎರಡ್ ಸಾವಿರದ ಹದಿನಾಲ್ಕರ ಹೊತ್ತಿಗೆ ಈ ಸಂಘಟನೆ ನೈಜೀರಿಯಾದ ಐವತ್ತು ಸಾವಿರ ಚದರ ಕಿಲೋಮೀಟರ್ ಭೂ ಭೂಭಾಗವನ್ನ ತನ್ನ ವಶದಲ್ಲಿ ಇಟ್ಟುಕೊಂಡಿದ್ದು, ಈಗಲೂ ಕೂಡ ಸಾಕಷ್ಟು ಭೂಪ್ರದೇಶ ಈ ಬೋಕೋ ಹರಾಮ್ಗಳ ಹಿಡಿತದಲ್ಲಿದೆ. ಇನ್ನೊಂದಷ್ಟು ಪ್ರದೇಶವನ್ನು ನೈಜೀರಿಯಾದ ಸೇನೆ ಪುನಃ ತನ್ನ ವಶಕ್ಕೆ ಪಡೆದುಕೊಂಡಿದೆ. ಇನ್ನು ಈ ದಾಳಿ ನಡೆದಿರುವ ಕತ್ಸಿನ್ ಪ್ರಾಂತ್ಯ ಇದೆಯಲ್ಲ, ಇದು ಕೂಡ ಭಯೋತ್ಪಾದಕರ ಪ್ರಭಾವ ತುಂಬಾನೇ ಹೆಚ್ಚಿರುವ ಪ್ರದೇಶಗಳ ಪೈಕಿ ಒಂದು. ಹೀಗಾಗಿ ಇಲ್ಲಿ ಸಿಯಾ ಮತ್ತು ಸುನ್ನಿ ಸಂಘರ್ಷ ವಿಪರೀತ ಪ್ರಮಾಣದಲ್ಲಿ ನಡೆಯುತ್ತೆ. ಇನ್ನು ಈ ಕತ್ಸಿನ್ ಪ್ರಾಂತ್ಯ ಇದೆಯಲ್ಲ, ಇಲ್ಲಿ ಐವತ್ತೆಂಟು ಲಕ್ಷಕ್ಕೂ ಅಧಿಕ ಮಂದಿ ಇದ್ದಾರೆ. ಈ ಪೈಕಿ ಎಪ್ಪತ್ತರಷ್ಟು ಎಪ್ಪತ್ತೊಂಬತ್ತರಷ್ಟು ಮುಸ್ಲಿಮರೇ ಇದ್ರೆ ಇನ್ನು ಶೇಕಡ ಇಪ್ಪತ್ತರಷ್ಟು ಕ್ರಿಶ್ಚಿಯನ್ರು ಇದ್ದಾರೆ. ಆದ್ರೂ ಇಲ್ಲಿ ಉಗ್ರರು ಸಿಯಾಗಳನ್ನೇ ಹೆಚ್ಚಾಗಿ ಟಾರ್ಗೆಟ್ ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಇದು ಜಗತ್ತಿನ ಬೇರೆ ಬೇರೆ ಭಾಗಗಳಲ್ಲಿರುವ ಉಗ್ರರ ಪೋಷಕರಿಗೆ ಅರ್ಥವ ಅರ್ಥವಾಗಬೇಕಾದ ವಿಷಯ. ಸ್ನೇಹಿತರೆ, ಈ ನೈಜೀರಿಯಾ ಇದೆಯಲ್ಲ, ಇದು ಆಫ್ರಿಕಾದ ಅತಿ ವೇಗವಾಗಿ ಪ್ರಗತಿಯನ್ನ ಕಾಣ್ತಾ ಇರುವ ದೇಶ. ಇದು ಒಂದು ಕಾಲದಲ್ಲಿ ಇದು ಬ್ರಿಟಿಷರ ವಸಾಹತು ಆಗಿತ್ತು. ಅಕ್ಟೋಬರ್ ಒಂದು ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಬ್ರಿಟಿಷರಿಂದ ಸ್ವಾತಂತ್ರ್ಯವನ್ನು ಪಡೆದುಕೊಂಡು ನೈಜೀರಿಯಾ ಅವತ್ತಿನಿಂದಲೂ ಕೂಡ ನಾಗರಿಕ ಸಂಘರ್ಷಗಳನ್ನು ಎದುರಿಸ್ತಲೇ ಬರ್ತಾ ಇದೆ. ಅದಕ್ಕೆ ನೈಜೀರಿಯಾದಲ್ಲಿನ ಜನಸಂಖ್ಯೆ, ಅಲ್ಲಿನ ಬಡತನ ಮತ್ತು ಮತೀಯ ಕಲಹ. ಈ ನೈಜೀರಿಯಾದಲ್ಲಿ ಒಟ್ಟು ಇಪ್ಪತ್ತ್ಮೂರು ಕೋಟಿಯಷ್ಟು ಜನ ವಾಸ ಮಾಡ್ತಾರೆ. ಇದರಲ್ಲಿ ಶೇಕಡ ಐವತ್ಮೂರು ಪಾಯಿಂಟ್ ಐದರಷ್ಟು ಮುಸ್ಲಿಮರು ಇದ್ರೆ ಶೇಕಡ ನಲವತ್ತೊಂಬತ್ತು ಪಾಯಿಂಟ್ ಒಂಬತ್ತರಷ್ಟು ಕ್ರಿಶ್ಚಿಯನ್ರು ಇದ್ದಾರೆ. ಆ ಪೈಕಿ ಶೇಕಡ ಹತ್ತು ಪಾಯಿಂಟ್ ಆರರಷ್ಟು ಕ್ಯಾಥೋಲಿಕ್ ಕ್ರಿಶ್ಚಿಯನ್ ಇದ್ರೆ ಶೇಕಡ ಮೂವತ್ತೈದು ಪಾಯಿಂಟ್ ಮೂರರಷ್ಟು ಪ್ರೋಟೆಸ್ಟೆಂಟ್ ಇದ್ದಾರೆ. ಇನ್ನು ಮುಸ್ಲಿಮರಲ್ಲಿ ಐದು ಪರ್ಸೆಂಟ್ ಮಾತ್ರ ಸಿಯಾಗಳಿದ್ರೆ ಇನ್ನುಳಿದ ತೊಂಬತ್ತೈದು ಪರ್ಸೆಂಟ್ ಇಲ್ಲಿ ಸುನ್ನಿ ಮುಸ್ಲಿಮರೇ ಇದ್ದಾರೆ. ಹಾಗೆ ಮುಸ್ಲಿಮರು ಹೆಚ್ಚಿರುವ ಪ್ರದೇಶಗಳಲ್ಲಿ ಉಗ್ರ ಸಂಘಟನೆಗಳ ಪ್ರಭಾವ ಕೂಡ ಹೆಚ್ಚಿದೆ. ಅದರಲ್ಲಿ ನೈಜೀರಿಯಾದ ಉತ್ತರ ಭಾಗದಲ್ಲಿನ ಪ್ರಾಂತ್ಯಗಳಲ್ಲಿ ಹೆಚ್ಚು ಭಯೋತ್ಪಾದಕ ಕೃತ್ಯಗಳು ಕೂಡ ನಡೀತಾ ಇವೆ. ಸೊ ಮುಸ್ಲಿಂ ವರ್ಸಸ್ ಕ್ರಿಶ್ಚಿಯನ್ ಹಾಗೂ ಮುಸ್ಲಿಂ ವರ್ಸಸ್ ಮುಸ್ಲಿಂ ಅನ್ನೋ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಈಗ ಕೂಡ ಅಲ್ಲಿನ ಉಗ್ರರು ಕೊಂದು ಹಾಕಿರುವ ಸಿಯಾ ಪಂಗಡದ ಮುಸ್ಲಿಮಾನರನ್ನ ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ನೈಜೀರಿಯಾ ಆಫ್ರಿಕಾದಲ್ಲಿ ಅತಿ ದೊಡ್ಡ ಜಿ ಡಿ ಪಿಯನ್ನು ಹೊಂದಿರುವ ನಾಲ್ಕನೇ ದೇಶ. ಹಾಗೆ ಇಡೀ ಜಗತ್ತಿನಲ್ಲಿ ಜಿ ಡಿ ಪಿ ವಿಷಯದಲ್ಲಿ ನೈಜೀರಿಯಾ ಮೂವತ್ತೊಂದನೇ ಸ್ಥಾನದಲ್ಲಿತ್ತು ನಿಲ್ಲುತ್ತೆ. ನೈಜೀರಿಯಾ ಒಂದು ಕಾಲಕ್ಕೆ ಮಿಲಿಟರಿ ಆಡಳಿತ ಮತ್ತು ಭ್ರಷ್ಟಾಚಾರದ ಕಾರಣದಿಂದಾಗಿ ಸಾಕಷ್ಟು ಸದ್ದು ಮಾಡಿತ್ತು. ಆದರೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ನಂತರ ನೈಜೀರಿಯಾ ಆರ್ಥಿಕ ಸುಧಾರಣೆಯತ್ತ ಗಮನ ಹರಿಸ್ತಾ ಹೋಯಿತು. ಅಲ್ಲಿನ ಆಯಿಲ್ ಹಾಗೂ ನ್ಯಾಚುರಲ್ ಗ್ಯಾಸ್ ಈ ದೇಶದ ಆರ್ಥಿಕತೆಗೆ ದೊಡ್ಡ ಕೊಡುಗೆಯನ್ನ ಕೊಟ್ಟು ಇವತ್ತು ಜಗತ್ತಿನಲ್ಲಿ ಅತಿ ಹೆಚ್ಚು ತೈಲವನ್ನು ಹೊರತೆಗೆಯುವ ದೇಶಗಳ ಪಟ್ಟಿಯಲ್ಲಿ ನೈಜೀರಿಯಾ ಹದಿನೈದನೇ ಸ್ಥಾನದಲ್ಲಿದೆ. ಅದು ಆರನೇ ಅತಿ ದೊಡ್ಡ ತೈಲ ಎಕ್ಸ್ಪೋರ್ಟ್ ಅನ್ನೋ ಖ್ಯಾತಿಗೂ ಕೂಡ ಪಾತ್ರವಾಗಿದೆ. ಅಲ್ಲಿ ಸದ್ಯಕ್ಕೆ ನೂರ ಐವತ್ತೊಂಬತ್ತು ಆಯಿಲ್ ಫಿಲ್ಟರ್ಗಳಿವೆ. ಹದಿನಾಲ್ಕು ಒಂದು ಸಾವಿರದ ನಾನ್ನೂರ ಎಂಬತ್ತೊಂದು ತೈಲ ಬಾವಿಗಳು ಕಾರ್ಯನಿರ್ವಹಿಸ್ತವೆ. ಭಾರತ ಕೂಡ ನೈಜೀರಿಯಾದಿಂದ ತೈಲ ಮತ್ತು ನ್ಯಾಚುರಲ್ ಗ್ಯಾಸ್ ಅನ್ನು ತರಿಸಿಕೊಳ್ತಾ ಇದೆ. ಇದರ ಜೊತೆಗೆ ಗೋಲ್ಡ್, ಟಿನ್, ಬ್ರಾಕೆಟ್ ಐರನ್ ಸೇರಿದಂತೆ ಹಾಗೆ ಸಾಕಷ್ಟು ನೈಸರ್ಗಿಕ ಸಂಪನ್ಮೂಲಗಳು ನೈಜೀರಿಯಾದ ಶ್ರೀಮಂತಿಕೆಗೆ ಹಾಡಿಗೆ ಮುನ್ನಡೆಸುವ ಪ್ರಯತ್ನವನ್ನು ಕೂಡ ಮಾಡ್ತವೆ. ಇನ್ನು ಇಲ್ಲಿನ ಕೃಷಿ ಜಿ ಡಿ ಪಿಗೆ ಶೇಕಡ ಇಪ್ಪತ್ತ್ಮೂರಷ್ಟು ಕೊಡುಗೆಯನ್ನು ಕೊಡ್ತಾ ಇದೆ. ಸೊ ಆಫ್ರಿಕಾ ದೇಶವೊಂದು ಅಭಿವೃದ್ಧಿಯ ಪಥದಲ್ಲಿ ಹೆಜ್ಜೆ ಹಾಕ್ತಿರೋ ಸಂದರ್ಭದಲ್ಲಿ ಭಯೋತ್ಪಾದನೆ ಅನ್ನೋದು ಅಲ್ಲಿನ ಅಭಿವೃದ್ಧಿಯ ವೇಗಕ್ಕೆ ಕಡಿವಾಣ ಹಾಕ್ತಾ ಇದೆ. ಈಗೇನು ಅಲ್ಲಿ ಉಗ್ರರನ್ನ ಮಟ್ಟ ಹಾಕ್ತೀವಿ ಅಂತ ಅಲ್ಲಿನ ಸರ್ಕಾರ ಸರ್ಕಾರ ಘೋಷಣೆ ಮಾಡಿದೆ. ಆದರೆ ಜನಾಂಗೀಯ ಉಗ್ರವಾದವನ್ನ ಮಟ್ಟ ಹಾಕೋದು ಅಲ್ಲಿನ ಸೇನೆ ಮತ್ತು ಪೊಲೀಸರಿಗೆ ಕೂಡ ಸದ್ಯಕ್ಕೊಂದು ದೊಡ್ಡ ಸವಾಲಿನ ಕೆಲಸ. ಯಾಕಂದ್ರೆ ಅದು ಅಲ್ಲಿ ಈಗಾಗಲೇ ಬೃಹತ್ ಆಕಾರವಾಗಿ ಬೆಳೆದು ನಿಂತಿದೆ. ಸೊ ಈ ಸಮಸ್ಯೆಯನ್ನ ನೈಜೀರಿಯಾ ಹೇಗೆ ನಿವಾರಿಸಿಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇದು ಸ್ನೇಹಿತರೆ, ನೈಜೀರಿಯಾದಲ್ಲಿ ನಡೆದಿರುವ ಅಮಾನವೀಯ ಹತ್ಯಾಕಾಂಡ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.